ನಮಸ್ಕಾರ ಎಲ್ರಿಗೂ, ನಾನು Ramya Jagath Mysuru. ಸರ್ಕಾರದಿಂದ ಸಾಕಷ್ಟು ಯೋಜನೆಗಳು ಜನರಿಗೆ ಅನುಕೂಲವಾಗಲಿ, ಅದರಲ್ಲೂ ಮಧ್ಯಮ ವರ್ಗ ಮತ್ತು ಬಡ ಜನರಿಗೆ ಅನುಕೂಲ ಆಗಲಿ ಅಂತ ಅಂದ್ಬಿಟ್ಟು ಸಾಕಷ್ಟು ಯೋಜನೆಗಳಿದೆ. ಕೆಲವೊಂದು ಯೋಜನೆಗಳು ಜನರಿಗೆ ತಲುಪುತ್ತೆ, ಇನ್ನಷ್ಟು ಕೆಲವೊಂದು ಯೋಜನೆಗಳು ಜನರಿಗೆ ಮಾಹಿತಿಯ ಕೊರತೆಯಿಂದ ತಲುಪೋದಿಲ್ಲ. ಇನ್ನೊಂದಷ್ಟು ಯೋಜನೆಗಳು ತಲುಪಿಸಿದೀವಿ ಅಂತ ಅಂದ್ಬಿಟ್ಟು ಅವ್ರು ಇನ್ನೆಲ್ಲಿಗೋ ತಲುಪಿಸ್ಕೊಂಡು ಹಣ ಅಂತ ತಗೋತಾರೆ, ಆ ರೀತಿ ಎಲ್ಲ ಕೂಡ ಆಗುತ್ತೆ. ಅದೇ ರೀತಿ ಅಂದರೆ ಜನರ ಆರ್ಥಿಕ ಮಟ್ಟ ಅಂದರೆ ಬಡವರು ಒಂದು ಸ್ವಲ್ಪ ಚೆನ್ನಾಗಿ ಆರ್ಥಿಕವಾಗಿ ಚೆನ್ನಾಗಾಗಲಿ ಅಂತ ಅಂದ್ಬಿಟ್ಟು ಬಹಳಷ್ಟು ಯೋಜನೆಗಳಿದೆ. ಅದು ಚೆನ್ನಾಗಿ ಉಪಯೋಗ ಆಗ್ತಾ ಇಲ್ಲ ಅಷ್ಟೇ. ಅಂದರೆ ಮಾಹಿತಿ ಕೊರತೆಯಿಂದ ಒಂದಷ್ಟು ಉಪಯೋಗ ಆಗಿಲ್ಲ ಅಂತಂದರೆ ಇನ್ನೊಂದಷ್ಟು ಜನ ನಮಗೆ ಸಿಗುತ್ತಾ, ನಮ್ಗೆ ಆಗತ್ತಾ, ನಮಗೆ ಬಿಡುತ್ತಾ ಅನ್ನೋ ಒಂದು ಇದರಲ್ಲೇ ಅದನ್ನು ಉಪಯೋಗಿಸ್ಕೊಳ್ಳೋದೇ ಇಲ್ಲ, ಸರ್ಕಾರದ ಯೋಜನೆಗಳನ್ನು ಉಪಯೋಗಿಸ್ಕೊಳ್ಳೋದೇ ಇಲ್ಲ, ಆ ಥರ ಕೂಡ ಆಗುತ್ತೆ. ಇನ್ನು ಕೆಲವೊಂದು ಅದು ಭ್ರಷ್ಟಾಚಾರ ಅನ್ನೋದು ಅದು ಇದ್ದೇ ಇದೆ, ಅದ್ರ ಬಗ್ಗೆ ಮಾತಾಡೋದು ಬೇಡ ಇಲ್ಲಿ. ಅದೇ ರೀತಿಯಾಗಿ ಸರ್ಕಾರದಿಂದ ಸಿಗುವಂತಹ ಒಂದು ಯೋಜನೆ ಬಗ್ಗೆ ಇಲ್ಲಿ ಹೇಳ್ತಾ ಇದ್ದೀನಿ. ಈ ಒಂದು ಯೋಜನೆ ಬಂದು ಉಚಿತವಾಗಿ ನಿಮಗೆ ಕೋಳಿ ಮರಿಗಳನ್ನು, ಅಂದರೆ 35 ದಿನದ ಕೋಳಿ ಮರಿಗಳನ್ನು ಕೊಡುವಂತಹ ಯೋಜನೆ ಆಗಿರುತ್ತೆ. ಕೆಲವೊಂದು ಯೋಜನೆಗಳು ಕ್ಯಾಟಗರಿ ವೈಸ್ ಮಾಡಿಬಿಡ್ತಾರೆ, ಅಂದರೆ SC ಕ್ಯಾಟಗರಿಗೆ ಆಗಿರ್ಬೋದು, ST ಕ್ಯಾಟಗರಿಗೆ ಆಗಿರ್ಬೋದು, ಅಥವಾ OBCಗೆ ಈ ರೀತಿ ಮಾಡ್ತಾರೆ. ಆದರೆ ಈ ಒಂದು ಯೋಜನೆ ಬಂದು ಎಲ್ಲ ವರ್ಗಕ್ಕೂ ಸೇರುತ್ತೆ. ಇದ್ರ ಬಗ್ಗೆ ಮಾಹಿತಿಯನ್ನು ಕೊಡ್ತಾನೆ. ಈ ಒಂದು ಕೋಳಿ ಮರಿಗಳನ್ನ ಕೊಡುವಂತಹ ಯೋಜನೆ ವರ್ಷ ಪೂರ್ತಿ ಇರೋದಿಲ್ಲ, ಪ್ರತಿ ವರ್ಷ ಇರುತ್ತೆ, ಆದರೆ ವರ್ಷ ಪೂರ್ತಿ ಇರೋದಿಲ್ಲ. ಇಂಥ ಟೈಮ್ ಅಂತ ಇರುತ್ತೆ, ಅಂಥ ಟೈಮ್ನಲ್ಲಿ ಅವರು ಅರ್ಜಿ ಆಹ್ವಾನ ಮಾಡ್ತಾರೆ. ಆ ಅರ್ಜಿಯನ್ನು ಹಾಕಿದ್ರೆ ಆ ಒಂದು ಅರ್ಜಿ ಹಾಕಿದವರಿಗೆ ಕೋಳಿ ಮರಿಗಳನ್ನು, ಅಂದರೆ 35 ದಿನದ ಕೋಳಿ ಮರಿಗಳನ್ನು ಕೊಡ್ತಾರೆ. ಎಷ್ಟು ಕೋಳಿ ಮರಿಗಳನ್ನು ಕೊಡ್ತಾರೆ, ಹೇಗೆ ಅರ್ಜಿ ಹಾಕಬೇಕು, ಇದೆಲ್ಲದರ ಮಾಹಿತಿಯನ್ನು ನಿಮಗೆ ಈ ವಿಡಿಯೋದಲ್ಲಿ ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ಬಂದು ಈ ಒಂದು ಯೋಜನೆ ಬಂದು ನಮ್ಮ ಪಶುಸಂಗೋಪನೆ, ಪಶುಪಾಲನಾ ಮತ್ತು ಪಶುವೈದ್ಯ ಸೇವಾ ಇಲಾಖೆ, ಅಂದರೆ Department of Animal Husbandry and Veterinary Services ಏನಿರುತ್ತೆ ಈ ಒಂದು ಇಲಾಖೆ ಜೊತೆಗೆ ಕರ್ನಾಟಕ ಸಹಕಾರ ಕುಕ್ಕಟ ಮಹಾಮಂಡಳ ಇವೆರಡು ಜಂಟಿಯಾಗಿ ಈ ಒಂದು ಯೋಜನೆಯನ್ನು ಜಾರಿಗೆ ತಂದಿರುವಂಥದ್ದು. ಈ ಒಂದು ಯೋಜನೆಯ ಮೂಲಕ ಅಂದರೆ ಇವೆರಡು ಡಿಪಾರ್ಟ್ಮೆಂಟ್ನ ಜಂಟಿ ಯೋಜನೆಯ ಮೂಲಕ ಈ ಒಂದು ಸಾಲು ಅಂದರೆ 2024-25ನೇ ಸಾಲಿನಲ್ಲಿ ಈ ಒಂದು ಕೋಳಿ ಮರಿಗಳನ್ನು, ಅಂದರೆ ಎಷ್ಟು ಕೋಳಿ ಮರಿಗಳನ್ನು ಕೊಡ್ತಾರೆ ಅಂದರೆ ಒಬ್ಬರಿಗೆ 20 ಕೋಳಿ ಮರಿಗಳನ್ನು ಫ್ರೀಯಾಗಿ ಕೊಡ್ತಾರೆ, ಯಾವುದೇ ರೀತಿಯಾದಂಥ ಹಣವನ್ನು ಕಟ್ಟಬೇಕಾಗಿಲ್ಲ. ಈ ಒಂದು 2024-25ನೇ ಸಾಲಿನಲ್ಲಿ ಈ ಒಂದು ಯೋಜನೆಯ ಮೂಲಕ ಮಹಿಳೆಯರಿಗೆ ಅವರ ಒಂದು ಆರ್ಥಿಕ ಜೀವನ ಮಟ್ಟವನ್ನು ಸುಧಾರಣೆ ಮಾಡ್ಕೊಳ್ಳೋಕ್ಕೋಸ್ಕರ, ಅಂದರೆ ಆರ್ಥಿಕವಾಗಿ ಅವರು ಸ್ವಲ್ಪ ಸ್ಟ್ರಾಂಗ್ ಆಗಲಿ, ಅಂದರೆ ಫೈನಾನ್ಷಿಯಲಿ ಏನಾದರೂ ದುಡಿಮೆಗೆ ಒಂದು ದಾರಿ ಆಗಲಿ ಅನ್ನುವಂತಹ ಒಂದು ಕಾರಣಕ್ಕೋಸ್ಕರ ಈ ಒಂದು ಯೋಜನೆಯನ್ನು, ವಿಶೇಷ ಯೋಜನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ಯೋಜನೆಯ ಮೂಲಕ ಕ್ಯಾಟಗರಿ ವೈಸ್ ಆ ಥರ ಕೊಟ್ಟಿಲ್ಲ, ಇಲ್ಲಿ ಜನರಲ್ಲು SC ST ಸೇರಿದಂತೆ ಎಲ್ಲ ಮಹಿಳೆಯರಿಗೂ ಕೂಡ 5 ವಾರದ, ಅಂದರೆ ಆಲ್ಮೋಸ್ಟು 7 5 35, 35 ದಿನ, 35 ದಿನಗಳ 20 ಕೋಳಿ ಮರಿಗಳನ್ನು ಉಚಿತವಾಗಿ ನೀಡುವಂತಹ ಯೋಜನೆ ಇದಾಗಿದೆ. ಈ ಒಂದು ಯೋಜನೆಯನ್ನು ಅನುಷ್ಠಾನಗೊಳಿಸಿದ್ದಾರೆ. ಇದು ಒಂದು ಮೈಸೂರು ಪ್ರೆಸ್ ರಿಲೀಸ್ ಹೇಳ್ತಾ ಇದ್ದೀನಿ. ನಿನ್ನ ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲಿ ಏನೇನು ನಿಮ್ಮ ನಿಮ್ಮ ಜಿಲ್ಲೆಗಳಲ್ಲೂ ಕೂಡ ಇದನ್ನು ಕೊಡ್ತಾ ಇದ್ದಾರೆ ಅಂತ ತಿಳ್ಕೊಳ್ಳೋದು ಕೂಡ ಹೇಳ್ತೀನಿ. ಯಾಕಂದರೆ ಇದು ಆಲ್ ಓವರ್ ಕರ್ನಾಟಕಕ್ಕೆ ಜಾರಿಯಾಗುವಂತಹ ಯೋಜನೆ, ಸರ್ಕಾರದಿಂದ ಬಂದಿರೋ ಯೋಜನೆ ಇರೋದ್ರಿಂದ ಎಲ್ಲ ಜಿಲ್ಲೆಗಳಿಗೂ ಕೂಡ ಈ ಒಂದು ಯೋಜನೆ ಅನ್ವಯ ಆಗುತ್ತೆ. ಬಟ್ ಡೇಟ್ ಸ್ವಲ್ಪ ವ್ಯತ್ಯಾಸ ಆಗ್ಬೋದಷ್ಟೇ, ಇದನ್ನು ತಿಳಿಸ್ತೀನಿ. ಆಗಲೇ ಹೇಳ್ದಂಗೆ 5 ವಾರದ 20 ಕೋಳಿ ಮರಿಗಳನ್ನು ಉಚಿತವಾಗಿ ನೀಡುವಂತಹ ಯೋಜನೆಯನ್ನು ಅನುಷ್ಠಾನಗೊಳಿಸಲಾಗಿದೆ. ಈ ಒಂದು ಯೋಜನೆ ಮೂಲಕ ಯಾರ್ಯಾರೆಲ್ಲ ಕೋಳಿ ಮರಿಗಳನ್ನು ಅಂದರೆ 20 ಕೋಳಿ ಮರಿಗಳನ್ನು ಉಚಿತವಾಗಿ ಪಡಿಬೇಕು, ಅವರುಗಳು ನಿಮ್ಮ ನಿಮ್ಮ ಒಂದು ತಾಲೂಕಿನ ಮುಖ್ಯ ಪಶು ವೈದ್ಯಾಧಿಕಾರಿಗಳೇನಿರ್ತಾರೆ, ಆ ಒಂದು ಮುಖ್ಯ ಪಶು ವೈದ್ಯಾಧಿಕಾರಿಗಳು, ಪಶುಪಾಲನಾ ಇಲಾಖೆಯ ಪಶು ವೈದ್ಯಕೀಯ ಇಲಾಖೆ, ಈ ಒಂದು ಇಲಾಖೆಯಲ್ಲಿ ಅಥವಾ ಪಶು ಆಸ್ಪತ್ರೆ ಇಲ್ಲಿ ಹೋಗಿ ನೀವು ಸಂಪರ್ಕ ಮಾಡಬೇಕಾಗತ್ತೆ. ಸಂಪರ್ಕ ಮಾಡಿದಾಗ ಅಲ್ಲಿ ನಿಮಗೆ ಒಂದು ಫಾರಮನ್ನು ಕೊಡ್ತಾರೆ. ಈ ರೀತಿಯಾಗಿ 20 ಕೋಳಿ ಮರಿಗಳನ್ನು ಕೊಡ್ತಾರಲ್ಲ, ಆ ಒಂದು ಯೋಜನೆಯಲ್ಲಿ ಕೋಳಿ ಮರಿಗಳನ್ನು ತಗೋಬೇಕು ಅಂತ ಹೇಳಿದಾಗ ನಿಮಗೆ ಅಲ್ಲಿ ಒಂದು ಅರ್ಜಿಯನ್ನು ಕೊಡ್ತಾರೆ. ಅರ್ಜಿಯನ್ನು ತಗೊಂಡು ಅರ್ಜಿಗೆ ಬೇಕಾಗಿರುವಂತಹ ಅಗತ್ಯ ದಾಖಲಾತಿಗಳ ಮಾಹಿತಿಯನ್ನು ಕೂಡ ಅಲ್ಲೇ ಕೊಡ್ತಾರೆ. ಅಗತ್ಯ ದಾಖಲಾತಿಗಳನ್ನು ತಗೊಂಡು ಆ ಅರ್ಜಿಯನ್ನು ತಗೊಂಡು ಅರ್ಜಿಯನ್ನು ಫಿಲ್ ಮಾಡಿ ನೀವು ಮೇ 2ನೇ ತಾರೀಕು ಒಳಗಡೆ ನೀವು ಅಲ್ಲೇ ಎಲ್ಲಿ ತೊಗೊಂಡಿರ್ತೀರ ಅಲ್ಲೇ ಕೊಡಬೇಕಾಗತ್ತೆ. ಇದು ಬಂದು ಮೈಸೂರಿಗೆ ಡೇಟು ಮೇ 2 ಕೊಟ್ಟಿದ್ದಾರೆ. ಆಲ್ಮೋಸ್ಟ್ ಕರ್ನಾಟಕ ಎಲ್ಲ ಕಡೆನೂ ಮೇ 2 ಅಂತ ಅಂದ್ಕೊತೀನಿ, ಬಟ್ ನನಗೆ ಕನ್ಫರ್ಮ್ ಆಗಿ ಇಲ್ಲ, ಗೊತ್ತಿಲ್ಲ ನನಗೆ. ಅದಕ್ಕೋಸ್ಕರ ಏನು ಮಾಡಿ, ನಿಮ್ಮ ನಿಮ್ಮ ಒಂದು ಜಿಲ್ಲೆ ಅಥವಾ ನಿಮ್ಮ ನಿಮ್ಮ ಒಂದು ತಾಲೂಕು ಏನಿರುತ್ತೆ ಆ ಒಂದು ತಾಲೂಕಲ್ಲಿ ಪಶುಪಾಲನಾ ಇಲಾಖೆ ಏನಿರುತ್ತೆ ಅಥವಾ ಪಶು ವೈದ್ಯಕೀಯ ಇಲಾಖೆ, ಪಶು ಆಸ್ಪತ್ರೆ ಇರುತ್ತಲ್ಲ, ಅಲ್ಲಿ ಹೋಗ್ಬಿಟ್ಟು ನೀವು ಡೇಟ್ನ ಕೇಳ್ಕೊಳ್ಳಿ, ಡೇಟ್ನ ಕನ್ಫರ್ಮ್ ಮಾಡ್ಕೊಳ್ಳಿ. ಮೇ 2 ಅನ್ಕೊತೀನಿ, ಬಟ್ ಕನ್ಫರ್ಮ್ ಆಗಿ ಗೊತ್ತಿಲ್ವಲ್ಲ, ಅದಕ್ಕೆ ನಿಮ್ಗೆ ತಿಳಿಸ್ತಾ ಇಲ್ಲ. ಕನ್ಫರ್ಮ್ ಆಗಿ ಡೇಟ್ನ ತಿಳ್ಕೊಂಡು ಅಪ್ಲಿಕೇಶನ್ನ ತೊಗೊಂಡು ಅಪ್ಲಿಕೇಶನ್ನ ಫಿಲ್ ಮಾಡಿ ಎಲ್ಲಿ ಫಿಲ್ ಮಾಡಿದಿರೋ ಅಲ್ಲಿಗೆ ನೀವು ಕೊಡಬೇಕಾಗತ್ತೆ. ಕೊಟ್ಟ ನಂತರ ನಿಮಗೆ ಒಂದಷ್ಟು ದಿನಗಳ ಟೈಮಿನ ತೊಗೋತಾರೆ ಅನಿಸುತ್ತೆ. ತಗೊಂಡ ನಂತರ ನಿಮಗೆ 20 ಕೋಳಿ ಮರಿಗಳನ್ನು, 35 ದಿನಗಳ 20 ಕೋಳಿ ಮರಿಗಳನ್ನು ನಿಮಗೆ ಮಹಿಳೆಯರಿಗೆ ಮಾತ್ರ ಇದು ಅನ್ವಯ ಆಗುವಂಥದ್ದು, ಗಂಡು ಮಕ್ಕಳಿಗೆ ಅನ್ವಯ ಆಗೋದಿಲ್ಲ. ಸೊ ಇದು ಕೂಡ ಮಹಿಳೆಯರಿಗೆ ಬಂದಿರುವಂತಹ ಯೋಜನೆ. ಸೊ ಇದಕ್ಕೆ ಇನ್ನೂ ಹೆಚ್ಚಿನ ಮಾಹಿತಿ ಬೇಕು ಅಂತಂದರೆ ಅದನ್ನು ಕೂಡ ಡೀಟೇಲ್ಸ್ ಕೊಟ್ಟಿದ್ದಾರೆ. ನಿಮ್ಮ ನಿಮ್ಮ ತಾಲೂಕಿನ ಪಶುಪಾಲನಾ ಇಲಾಖೆಯ ತಾಲೂಕು ಮುಖ್ಯ ಪಶು ವೈದ್ಯಾಧಿಕಾರಿ ಅಥವಾ ಸ್ಥಳೀಯ ಪಶು ವೈದ್ಯರನ್ನು ಸಂಪರ್ಕಿಸಬಹುದು ಅಂತ ಅಂದ್ಬಿಟ್ಟು ಹೇಳಿದ್ದಾರೆ. ಸೊ ಈ ಒಂದು ಪ್ರೆಸ್ ರಿಲೀಸ್ ಬಂದು ಪಶುಪಾಲನಾ ಪಶುವೈದ್ಯಕೀಯ ಸೇವಾ ಇಲಾಖೆಯ ಉಪನಿರ್ದೇಶಕರು ತಿಳಿಸಿರುವಂಥದ್ದು. ಸೊ ಅಧಿಕೃತ ಇನ್ಫಾರ್ಮೇಷನ್ ಆಗಿರುತ್ತೆ. ನೀವು ಕೂಡ ಅರ್ಜಿ ಹಾಕಿ, ಯಾರಿಗೆಲ್ಲ ಉಚಿತವಾಗಿ ಕೋಳಿ ಮರಿಗಳು ಬೇಕು ಅಂದರೆ ಒಂದು ಸ್ವಲ್ಪ ಒಂದೇನೋ ಒಂದು ಸಣ್ಣದಾಗಿ ಒಂದು ಬಿಸ್ನೆಸ್ ಮಾಡ್ತೀನಿ ಅಂತ ಅಂದರೆ ಕೋಳಿ ಮರಿಗಳ ಸಾಕಾಣಿಕೆ ಮಾಡ್ತೀನಿ, ಒಂದಿಷ್ಟು ಜಾಗ ಇದೆ ಅಂತ ಅನ್ನೋರು ನೀವು ಇದನ್ನು ಖಂಡಿತವಾಗ್ಲೂ ಮಾಡ್ಬೋದಾಗಿದೆ. ಅಕಸ್ಮಾತ್ ಜಾಗ ಇಲ್ಲ ಅಂದರೂ ನಿಮ್ಮ ಟೆರೇಸ್ ಮೇಲೆ ಒಂದು ಸ್ವಲ್ಪ ಜಾಗ ಇದ್ರೂ ಕೂಡ ಅಲ್ಲೂ ಕೂಡ ಸಾಕ್ಬೋದಾಗಿದೆ 20 ಕೋಳಿ ಮರಿಗಳು. ಸೊ ಒಂದು ತಿಂಗಳು ಮೇಲೆ ಒಂದು ವಾರದ ಕೊಟ್ಟಿರ್ತಾರೆ. ಇದ್ರ ಮೇಲೆ ಒಂದು 4-5 ತಿಂಗಳು ಸಾಕಿದ್ರೆ ಸಾಕು, ನಿಮಗೆ ಒಂದು ಅದೊಂದು ಮಾರುವಂತಹ ಸ್ಟೇಜಿಗೆ ಬರುತ್ತೆ ಅಥವಾ ಕೋಳಿ ಮೊಟ್ಟೆ ಇಡುವಂತಹ ಸ್ಟೇಜ್ಗೆಲ್ಲ ಬರುತ್ತೆ. ಸೊ ಯಾರಿಗಾದರೂ ಇದು ಒಳ್ಳೆಯ ಒಂದು ಯೋಜನೆ ಆಗಿರುತ್ತೆ. ಅವಶ್ಯಕತೆ ಇದ್ದವರು ದಯವಿಟ್ಟು ಇದನ್ನು ಸದುಪಯೋಗ ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಈಗಲೂ ಕೂಡ ಈಗ ಇದೆಲ್ಲ ನಮಗೆಲ್ಲ ಸಿಗುತ್ತೆ ಮೇಡಮ್, ಹಂಗೆ ಮೇಡಮ್ ಹಿಂಗೆ ಮೇಡಮ್, ಸುಮ್ಮನೆ ನೀವು ಹೇಳ್ಬಿಡ್ತೀರಾ ಅಂತ ಅಂದ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡೋಕೆ ಹೋಗ್ಬೇಡಿ. ಸಿಗುತ್ತೆ, ಬಳಸ್ಕೋತಾ ಇದ್ದಾರೆ, ಸಿಗುತ್ತೆ, ಸಿಗೋದಕ್ಕೇ ನಾನು ತಿಳಿಸ್ತಾ ಇದ್ದೀನಿ. ಸೊ ಆಸಕ್ತಿ ಇರೋರು ಒಂದೆರಡು ದಿನ ಓಡಾಡಬೇಕಾಗತ್ತೆ. ಓಡಾಡಿ ಖಂಡಿತವಾಗ್ಲೂ ಅರ್ಜಿ ತಗೊಳ್ಳಿ, ಅರ್ಜಿ ಡಾಕ್ಯುಮೆಂಟ್ಸ್ ಜೊತೆ ಅರ್ಜಿ ಸಲ್ಲಿಸಿ ನೀವು ಕೂಡ ತಗೊಂಡು ಈ ಒಂದು ಯೋಜನೆಯನ್ನು ಸದುಪಯೋಗವನ್ನು ಪಡಿಸ್ಕೊಳ್ಳಿ ಅಂತ ಹೇಳ್ತೀನಿ. ಇದಿಷ್ಟು ಇವತ್ತಿನ ವಿಡಿಯೋ. ಮಾಹಿತಿ ಉಪಯುಕ್ತ ಆಗಿತ್ತು ಅಂತ ಅನ್ಸಿದ್ರೆ ಹಾಗೆ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋ ಜೊತೆ ಮತ್ತೆ ಸಿಗ್ತೀನಿ. ಧನ್ಯವಾದಗಳು. Thank you so much.